ಈಗ ನಾನು ಶಾಪಿಗೆ ಹೋಗ್ತಾ ಇದ್ದೀನಿ. ನೋಡೋಣ ಅಲ್ಲಿ ಹೇಗಿರುತ್ತೆ ಅಂತ ಹೇಳಿ ನಿಮಗೆ ವಿಡಿಯೋ ಮಾಡಿ ಇವತ್ತು ತೋರಿಸ್ತೀನಿ. ಓ, ಯಾವ ಸ್ಟೈಲಲ್ಲಿ ಬಂದರು ನೋಡಿ ಗೈಸ್, ಇವರಂದರೆ ಒಂಥರ ಕ್ವಾಟ್ಲೆ. Hi, hello guys, welcome back to my channel Bruni Ambuja vlog. Guys, ತುಂಬ ದಿನ ಆಯಿತು ನಾನು ಲಾಗ್ ಮಾಡಿ. ಅಂದರೆ ನನ್ನ ಆ್ಯಕ್ಚುಲಿ ನಾನು ನ್ಯೂ ಇಯರ್ದು ಲಾಗು ಡಿಲೀಟ್ ಆಗಿಬಿಟ್ಟಿದೆ. ಹಾಗಾಗಿ ನಾನು ಲಾಗ್ ಮಾಡೋಕ್ಕಾಗಿಲ್ಲ. ಅದು ಅಂದರೆ ವೀಡಿಯೋಸ್ ಡಿಲೀಟ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಅದನ್ನು ಲಾಗ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಲಾಂಗ್ ಟೈಮ್ ಆಯಿತು ಸ್ವಲ್ಪ ವಿಡಿಯೋ ಮಾಡಿ. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ ಹೇಳಿ. ನೀವುಗಳು ನನ್ನ ಲಾಗ್ಗೆ ನ್ಯೂ ಇಯರ್ಗೆ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ ಆಲ್ಮೋಸ್ಟು. ಸಾರಿ, ನನ್ನ ಲಾಗ್ನ ಹಾಕೋಕ್ಕಾಗಿಲ್ಲ. ಸೊ ಇವತ್ತು ಹೇಗಿರುತ್ತೆ ಅಂತ ನೋಡೋಣ. ಮುನ್ನಿ ಸಂಡೇ ಆಗಿರೋದ್ರಿಂದ ಇವತ್ತು ಮನೇಲೇ ಇದ್ದಾಳೆ. ನೋಡಿ ಹೇಗಿದ್ದಾಳೆ ಅಂತ ತೋರಿಸ್ತೀನಿ. ನೋಡಿ ಗೈಸ್, ಬುಕ್ಕು ಬ್ಯಾಗು ಪಕ್ಕದಲ್ಲಿದೆ, ಬಟ್ ಮುಟ್ತಾ ಇಲ್ಲ, ಸುಮ್ಮನೆ ಇಟ್ಕೊಂಡು ಕೂತಿದ್ದಾರೆ. ಸಂಡೇ ಆದರೆ ಹೀಗೆ ಕತೆ. ಹಾಯ್ ಮೇಡಮ್ಮ, ಹಾಯ್ ಹೇಳು. ನೋಡಿ, ಆಲ್ರೆಡಿ ಅವ್ರ ಅಣ್ಣನ ಜೊತೆ ಹೋಗಿ ಇವತ್ತು ಕಾಲು ಸೂಪೆಲ್ಲ ಕುಡ್ಕೊಂಡು ಬಂದಿದ್ದಾಳೆ. ಅವಳು ಮತ್ತು ಮನು ಇಬ್ಬರು ಹೋಗಿದ್ರು ಅಭಿ ಜೊತೆ, ಹೋಗ್ಬಿಟ್ಟು ಕುಡ್ಕೊಂಡು ಬಂದರು. ಮತ್ತು ನಾನ್ ವೆಜ್ ಎಲ್ಲ ತಿನ್ಕೊಂಬಂದರು ಅನಿಸುತ್ತೆ. ನೋಡಿ ಬೆಳಗ್ಗೆ ಬೆಳಗ್ಗೆ ಅಂತ ಕೆಲಸ ಮಾಡಿದ್ದಾರೆ ನೋಡಿ ಗೈಸ್, ಸಂಡೇ ಅಂತ ಹೇಳಿ ಬಂದು ಮಾಮೂಲಿ ನಾರ್ಮಲ್ ಅವಳು ರೆಗ್ಯುಲರ್ ಡ್ರೆಸ್ ಏನಾಗ್ತದೆ ಅದು ಹಾಕ್ಕೊಂಡು ಕೂತ್ಕೊಂಡಿದ್ದಾಳೆ. ಇದು ಆಲ್ಮೋಸ್ಟ್ ಅವಳ ಫೇವ್ರೇಟ್ ಡ್ರೆಸ್ಸು ಮನೇಲಿ ಹಾಕೋಕ್ಕೆ. ನೋಡಿ ಗೈಸ್, ಇವರೊಬ್ಬರು ಬಂದರು. ಹಾಯ್ ಮಾಡ್ಯಾರು.
ಹಾಯ್.
ನನಗೆ ಬಂದ ತಕ್ಷಣ ಅವ್ರ ಮಗಳು ನೋಡೋದೇ ಒಂದು ದೊಡ್ಡ ಖುಷಿ. ಈಗ ನಾನು ಶಾಪಿಗೆ ಹೋಗ್ತಾ ಇದ್ದೀನಿ. ನೋಡೋಣ ಅಲ್ಲಿ ಹೇಗಿರುತ್ತೆ ಅಂತ ಹೇಳಿ ನಿಮಗೆ ವಿಡಿಯೋ ಮಾಡಿ ಇವತ್ತು ತೋರಿಸ್ತೀನಿ.
ನಡೆಯೋ ಬೇಗ. ಬೆಳಗಿದ್ದ.
ವಾ, ಫುಲ್ ಬ್ಲ್ಯಾಕ್ ಇದೆಯಾ ಬಾ. ನೀನಿರೋದೇ ವೈಟು. ನೋಡಿ ಗೈಸ್, ಇದು ಬಂದು ನಮ್ಮ ಪಾರ್ಕಿಂಗು ಮನೆದು. ಒಂದಿನ ಲಾಗ್ ಮಾಡ್ತೀನಿ ಮನೆದು. ನೀವ್ಯಾರು ಕಮೆಂಟ್ ಮಾಡ್ತಿಲ್ಲ. ಕಮೆಂಟ್ ಮಾಡಿದ್ರೆ ಡೆಫಿನೆಟ್ಲಿ ಹೋಮ್ ಟೂರ್ ಮಾಡ್ತೀನಿ.
ಬಂದು ನಮ್ಮ ಮನೆದು ಲಿಫ್ಟು, ಬಟ್ ನಾವು ಆಲ್ಮೋಸ್ಟ್ ಫಸ್ಟ್ ಫ್ಲೋರ್ ಆಗಿರೋದ್ರಿಂದ ಸ್ಟೆಪ್ಸಲ್ಲೇ ಬರ್ತೀವಿ. ಆ್ಯಕ್ಚುಲಿ ನಮ್ಮ ಮನೆಯಿಂದ ನಿಯರೇ ಇದೆ ಒಂದು ಶಾಪು. ಸೊ ಹಾಗಾಗಿ ತುಂಬ ಬೇಗನೆ ಬಂದ್ಬಿಟ್ಟು ರೀಚ್ ಆಗ್ತೀವಿ ನಮ್ಮ ಶಾಪ್ಗೆ ಯಾವಾಗಲೂ ಅಷ್ಟೇ. ಅಂದರೆ ತುಂಬ ನಿಯರ್ ಇದೆ. ಒಂದು ಶಾಪ್ ಬಂದು 1.5 ಕಿಲೋಮೀಟರ್ ಇರ್ಬೋದಲ್ಲ, ಅದು ಅಷ್ಟಿದೆ. ಒಂದು ಬಂದು ತುಂಬ ನಿಯರ್ ಇದೆ. ಇಲ್ಲಿ ವಿನಾಯಕ ಮತ್ತು ಆಂಜನೇಯ ಟೆಂಪಲ್ ಇದೆ. ಆ್ಯಂಡ್ ಇದು ಚೌಟ್ರಿ, ಸರಸ್ವತಿ ಕನ್ವೆನ್ಷನ್ ಹಾಲ್ ಅಂತ ಹೇಳಿ ಚೌಟ್ರಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಮ್ಮ ರೋಡೆಲ್ಲ ರಿಪೇರ್ ಮಾಡ್ತಿದ್ದಾರೆ, ಅಂದರೆ ಏನೋ ಸಿಲಿಂಡರ್ ಪೈಪ್ ಏನೋ ಹಾಕ್ತಿದ್ದಾರೆ. ಸೊ ಹಾಗಾಗಿ ಒನ್ ವೇ ಥರ ಹಾಕ್ಬಿಟ್ಟಿದೆ. My shop guys, ನಾನು ಹಳೆ ಶಾಪ್ ಹತ್ರ ಬಂದೆ, ಹೊಸ ಶಾಪಲ್ಲಿ ಹೋಗಿದ್ದೆ, ಬಟ್ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಹಳೆ ಶಾಪ್ಗೆ ಬಂದೆ, ಇಲ್ಲಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಜುಬೇರ್ ಇದ್ದಾನೆ, ಜುಬೇರ್ನ ನಿಮ್ಗೆ ಮಾತಾಡಿಸ್ತೀನಿ. ನೋಡಿ ಗೈಸ್, ನಮ್ಮ ಜುಬೇರು ಎಲ್ಲ ಏನೇನೋ ಜೋಡಿಸ್ಕೊಂತಿದ್ದಾನೆ. ಹಾಯ್ ಮಾಡು.
ಹಾಯ್ ಗಾಯ್ಸ್, ಹೇಗಿದ್ದಾರೆ ಎಲ್ಲ? ತಿಂಡಿ ಆಯ್ತಾ? ಏನ್ ಸಮಾಚಾರ?
ನೋಡಿ, ಎಲ್ಲ ಕ್ವೆಶನು ಒಂದೇ ಸರಿ ಹಾಕ್ಬಿಟ್ಟಿದ್ದಾನೆ.
ಸುಮಾರು ದಿನ ಆಯ್ತಾ ಮಾತಾಡಿ.
ಕಮೆಂಟ್ ಮಾಡಿ, ಏನು ತಿಂಡಿ ಆಯ್ತಾ, ಏನು ಹೇಗಿದ್ದೀರಾ ಎಲ್ಲರೂ ಅಂತ ಹೇಳಿ. ನೋಡಿ ಗೈಸ್, ನಮ್ಮ ಶಾಪು ಬ್ರಾಂಚ್ 1, ಬ್ರಾಂಚ್ 2ಗೆ ಹೋಗಿದ್ದೆ, ಬಟ್ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಹಾಗಾಗಿ ಅಲ್ಲಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ನೋಡಿ ಗೈಸ್, ಹೇಗಿದೆ ನಮ್ಮ ಶಾಪ್. ಆಲ್ರೆಡಿ ನೋಡಿದ್ದೀರಾ ಆಲ್ಮೋಸ್ಟ್ ನನ್ನ ವೀಡಿಯೋಸ್ ಎಲ್ಲ ಶಾಪಲ್ಲೇ ಜಾಸ್ತಿ ಇರುತ್ತೆ. ಗೈಸ್, ಇನ್ನೊಬ್ರನ್ನ ತೋರಿಸ್ತೀನಿ ನಿಮಗೆ, ನನ್ನ ತಮ್ಮ ಅಭಿನ. ನೋಡಿ ಗೈಸ್, ಹುಡುಗಿರ್ನ ಲವ್ ಮಾಡಿದ್ರೆ ಇದೇ ಥರ ಕೆಲಸ ಆಗೋದು. ಫುಲ್ ಬ್ಯುಸಿ ಸಾಹೇಬ್ರು. ನೋಡಿ ಹೆಂಗೆ ಮಾತಾಡ್ತಿದ್ದಾರೆ ಅಂತ ಓಡಾಡ್ಕೊಂಡು.
ಹಾಯ್ ಗೈಸ್, ಹೇಗಿದೆ ಕ್ಯಾಪು?
ಇವನ್ ನೋಡಿ ಗೈಸ್, ಫುಲ್ ಕ್ಯಾಪ್ ಕಿಪ್ ಹಾಕೊಂಡು ನಿಮಗೆ ಶೋ ಕೊಡ್ತಿದ್ದಾರೆ. ನಾನು ಯೂಟ್ಯೂಬ್ ಬ್ಲಾಗ್ ಮಾಡಿದ್ರೆ ಫುಲ್ಲು
ಹೇಗಿದೆ? ಲೈಕ್ ಮಾಡಿ, ಕಮೆಂಟ್ ಮಾಡಿ ಗೈಸ್.
ರೆಡಿ ಆಗಿಬಿಡ್ತಾನೆ. ಬಟ್ ಅವರು ಯೂಟ್ಯೂಬಿಗೆ ಬರಲ್ಲ, ದೂರದಲ್ಲಿದ್ದಾನೆ ಅಂತ ಹೇಳಿ ವಿಡಿಯೋ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನೋಡಿ, ಇದು ನಮ್ಮ ಶಾಪ್ದು ರೋಡು, KRS road.
Hi ಮಾಡಿಸ್ದೆ.
ಮಾಡಲಿಲ್ಲ ಅವನು.
ಬರೀ ಇಂಥದೆಯಾ?
ಕಸ್ಟಮರು ಆಲ್ಮೋಸ್ಟ್ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ನಮ್ಮ ಕಸ್ಟಮರ್ಸೇ ಇದ್ದಾರೆ ಆಲ್ಮೋಸ್ಟು. ನೀವು ಏನಕ್ಕೆ ನ್ಯೂ ಇಯರ್ಗೆ ಏನೋ ಆಫರ್ಗಳನ್ನ ಬಿಡಲಿಲ್ಲ ಅಂತ ಹೇಳು.
ಆಫರ್ ಏನಕ್ಕೆ ಬಿಡ್ಲಿಲ್ಲ ಅಂದ್ರೆ ನೀವು ಇವರಿಗೆ ಗೈಸ್, ನಮ್ದು ಈಗ ಆನಿವರ್ಸರಿ ಇದೆ. ಎರಡು ಶಾಪಿಂದ ಆನಿವರ್ಸರಿ ಒಂದೇ ತಿಂಗಳಲ್ಲಿ ಬಂದೈತೆ, ಎರಡಿಗೂ ಒಂದೇ.
ಹೌದು, ಅಂದರೆ 19th ಒಂದಿದೆ second branch, and 27th first ಬ್ರಾಂಚದಿದೆ.
first ಅದು ಅದಕ್ಕೆ.
ಸೊ ಹಾಗಾಗಿ 19ತಿಂದ 17thವರೆಗೆ, 27thವರೆಗೆ ನಾವೇನಾದರೂ ಆಫರ್ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ನಾವು ಇವಾಗ ಏನೂ ಆಫರ್ ಬಿಟ್ಟಿಲ್ಲ. ಸೊ ಯಾವ ಕಸ್ಟಮರೂ ಮಿಸ್ಟೇಕ್ ಮಾಡ್ಕೊಂಬಿಡಿ, ಏನಕ್ಕೆ ಇವರು ನ್ಯೂ ಇಯರ್ಗೆ ಬಿಡಲಿಲ್ಲ ಅಂತ ಹೇಳಿ. ಹೇಳಪ್ಪ ಹಾಗೇನೆ.
ಯಾವ ಥರ ಆಫರ್ ಬಿಡೋದು ಅಂತ ನೀವು ಕಮೆಂಟ್ ಮಾಡಿ.
ಹಾಂ.
ಆದಷ್ಟು ಟ್ರೈ ಮಾಡ್ತೀವಿ ಯಾವ ಥರ ಆಫರ್ ಬಿಡಬೇಕು ಅಂತ.
ಏನು ಆಫರ್ ಬಿಡಬೇಕು, ಯಾವ ಥರ ಇರಬೇಕು ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಆ ಥರನೇ ಆಫರ್ಸ್ಗಳನ್ನ ಬಿಡಲಿಕ್ಕೆ ನಾವು ಟ್ರೈ ಮಾಡ್ತೀವಿ, ನೀವು ಹೇಗೆ ಹೇಳ್ತೀರಾ ಅಂತ. ಹಾಗೆ ಕಸ್ಟಮರ್ಸ್ ಯಾರೂ ಏನದು ಕಮೆಂಟ್ ಮಾಡ್ತಿಲ್ಲ, ಎಲ್ಲ ಇನ್ಸ್ಟಾದಲ್ಲೇ ಕಮೆಂಟ್ ಮಾಡಿಬಿಡ್ತೀರಾ. ಶಾಪ್ದು ಇನ್ಸ್ಟಾ ಇದೆಯಲ್ಲ ಅದರಲ್ಲೇ. ನನ್ನ ಯೂಟ್ಯೂಬಲ್ಲೂ ಕಮೆಂಟ್ ಮಾಡಿ, ಯಾವ ಥರ ಆಫರ್ಸ್ಗಳು ನಿಮಗೆ ರಿಕ್ವೈರ್ಮೆಂಟ್ಸ್ ಇರುತ್ತೆ, ಯಾವ ಥರ ಆಫರ್ಸ್ಗಳು ನಿಮಗೆ ಬೇಕು ಅದು ಹೇಳಿ. ಆಲ್ಮೋಸ್ಟ್ ನಾವು ಅದನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡು ನಾವು ಟ್ರೈ ಮಾಡ್ತೀವಿ. ಹೇಗಿರುತ್ತೆ ನೋಡೋಣ. ಆದಷ್ಟು ಜಾಸ್ತಿ ಆಫರ್ಸ್ಗಳನ್ನ ಬಿಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಿರುತ್ತೆ, ಆದಷ್ಟು ಬಿಡೋಣ. ಸಾರಿ ಗೈಸ್, ನನಗೆ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ನನ್ನ ವಾಯ್ಸ್ ಚೇಂಜಸ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ತೆಗಿ ತೆಗಿ ತೋರ್ಸಾಯ್ತು, ಪರವಾಗಿಲ್ಲ. ಗೈಸ್ ನೋಡಿ, ಬಿಸ್ಕೆಟು ಈ ಕೈಲಿ
ಪ್ಲೇನ್ ಕೇಕು.
ತೋರ್ಸಾಯ್ತೆ. ಏನು ಗೊತ್ತಾ ಗೈಸ್, ಇವನು ಹೇಳ್ತಾನೆ, ಅಕ್ಕ ನಾನು ಎಸ್ಸಿದ್ದೆ, XXL ಆಗ್ಬಿಟ್ನಲ್ಲಕ್ಕ ಅಂತ ಈಗ ತಾನೇ ಹೇಳ್ಬಿಟ್ಟು ಹೋದ ಗೈಸ್. ನನಗೂ ಹೇಳಿಲ್ಲ, ಹೋಗ್ಬಿಟ್ಟು ಅವನೊಟ್ಟಿಗೆ ಅವನು ಬೇಕ್ರಿಗೆ ಹೋಗಿ ಪ್ಲೈನ್ ಕೇಕು ಬಿಸ್ಕೆಟು ಎಲ್ಲ ತೊಗೊಂಡು ಬಂದಿದ್ದಾನೆ. ನೋಡಿ ಗೈಸ್, ಈ ಥರ ಆದರೆ ಎಸ್ಸಿಂದ XXL ಹಾಕ್ತಾರೆ, XXXL ಹಾಕ್ತಾರೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಾನು ದಪ್ಪ ಇದ್ದೀನಿ ಇಲ್ಲ ಅಂತಲ್ಲ, ಬಟ್ ಅವನು ಹೇಳ್ದ, ಕೊರಗ್ತಾ ಇದ್ದ ಇವಾಗ ತಾನೆ, ಅಕ್ಕ ಎಸ್ಸಿದ್ದವನು ಎಮ್ಮಿದ್ದವನು ಹೆಂಗಕ್ಕ ಹಿಂಗೆ ಆಗ್ಬಿಟ್ಟೆ ಅಕ್ಕ, ದಪ್ಪ ಕಾಣಿಸ್ತಾ ಇದ್ದೀನಲ್ವ ವೀಡಿಯೋದಲ್ಲಿ ಅಂತಿದ್ದ. ನೋಡಿ ಗೈಸ್, ನೋಡಿ ಗೈಸ್, ಈ ಥರ ತಿಂತಾರೆ ಸಾಹೇಬ್ರು. ಈ ಥರ ತಿಂದರೆ ಹೆಂಗೆ? ನಮ್ದೇನೋ ಮದುವೆ ಆಯಿತು, ಮಕ್ಕಳಾಯ್ತು, ಎಲ್ಲ ಆಯಿತು. ಇವನು ಇನ್ನೂ ಮದುವೆ ಆಗಬೇಕು. ಹಿಂಗೆ ಬರ್ತಾ ಬರ್ತಾ ಯಾಕೋ ಬಿಗ್ ಬಿಗ್ ಸೈಜ್ ಆಗ್ತಿದ್ದಾನೆ. ನೋಡಿ ಅಲ್ಲಿ ಗೈಸ್, ಅಕ್ಕ ಬೇಕಾ ಅಂತಲೂ ಕೇಳಲ್ಲ ಗೈಸ್, ತಿಂದಾಕ್ಬಿಡ್ತಾನೆ ಅವನೇ. ನೋಡಿ ಗೈಸ್ ಹೆಂಗೆ ತಿಂತಾನೆ. ಗೈಸ್, ಇವತ್ತು ಸಂಡೇ ಆಗಿರೋದ್ರಿಂದ ಚಿಕನ್ ಮಾಡೋಣ ಅಂತ ಹೇಳಿ ಚಿಕನ್ ತೊಗೊಂಬಂದಿದ್ದೀನಿ. ಅಂದರೆ ಬೇರೆ ಏನೂ ಮಾಡೋಕ್ಕೆ ಇವತ್ತು ಇಂಟ್ರೆಸ್ಟ್ ಇರಲಿಲ್ಲ. ಸೊ ಹಾಗಾಗಿ ಸಿಂಪಲಾಗಿ ಚಿಕನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಚಿಕನ್ನ ತೊಗೊಂಬಂದೆ. ಮುನ್ನಿ ಇದ್ಲಲ್ಲ, ಮುನ್ನಿ ಇವತ್ತು ಅವ್ರ ಮಮ್ಮಿ ಮನೆಗೆ ಹೋಗಿಲ್ಲ, ಇಲ್ಲೇ ಇದ್ದಾಳೆ. ಸೊ ಹಾಗಾಗಿ ಮಧ್ಯಾಹ್ನನೇ ಮಾಡಿಬಿಡೋಣ ಅಂತ ಹೇಳಿ ತೊಗೊಂಬಂದಿದ್ದೀನಿ.
ಗೈಸ್, ಇವತ್ತು ಸಿಟಿಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಾನು ಮತ್ತು ನನ್ನ ಮಗಳಿಬ್ಬರು ಸಿಟಿಗೆ ಬಂದ್ವಿ. ಅಂದರೆ ಸೀರೆ ಪರ್ಚೇಸಿಂಗ್ ಇತ್ತು, ಅಂದರೆ ಭೂಮಿ ಅಮೌಂಟ್ ಕಳಿಸಿದ್ಲು, ಸ್ಯಾರಿನ ಪರ್ಚೇಸ್ ಮಾಡಬೇಕು ಆಂಟಿ ಒಂದು ಅಂತ ಹೇಳಿ. ಹಾಗಾಗಿ ಸ್ಯಾರಿ ಪರ್ಚೇಸ್ ಮಾಡಿಕೊಂಡು ಹಾಗೆ ಮೀನಾ ಬಜಾರ್ಗೆ ಹೋಗಿ ಬ್ಲೌಸ್ನ ಸ್ಟಿಚ್ ಮಾಡಲಿಕ್ಕೆ ಕೊಟ್ಟು, ಮತ್ತು ನಂದು ಕೆಲಸ ಏನಿತ್ತು ಅದನ್ನು ಮುಗಿಸ್ಕೊಂಡು ಮುನ್ನಿದ್ದು ಸ್ವಲ್ಪ ಬುಕ್ದು ಪರ್ಚೇಸಿಂಗ್ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಬರೋಣ ಅಂತ ಹೇಳಿ ಹೊರಟಿದ್ದೆ. ಆ್ಯಂಡ್ ಸ್ಯಾರಿ ಎಲ್ಲ ಪರ್ಚೇಸ್ ಮಾಡಾಯಿತು, ಅದನ್ನು ನಾನು ವೀಡಿಯೋ ಮಾಡೋದು ಮರ್ತುಬಿಟ್ಟೆ. ಸೊ ಹಾಗಾಗಿ ನಾನಿಲ್ಲಿ ಟೈಲರ್ಗೆ ಸ್ಟಿಚಿಂಗ್ ಕೊಡ್ತಿರೋದನ್ನ ಒಂದು ವೀಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ. ಅವ್ರು ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ ಮಾಮ, ಆಗೋದೇ ಇಲ್ಲ ಹಾಗೆ ಹೇಗೆ ಅಂತ ಹೇಳಿ ವಾದ ಮಾಡ್ತಾ
ರೆಡಿ ಇದೆ ಮೇಡಮ್. ಹಾಂ, ಬನ್ನಿ ಬನ್ನಿ.
ಹೆಂಗೆ ಬರುತ್ತೆ?
ಮೇಲೆ ಕೆಲಸ ಬರುತ್ತೆ. ಓಕೆ.
ಹಾಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬ್ಲೌಸ್ನು ಕೂಡ ಸ್ಟಿಚಿಂಗ್ ಕೊಟ್ಟು, ಹಾಗೆ ಹಳೆ ಬ್ಲೌಸೆಲ್ಲ ಸ್ಟಿಚಿಂಗ್ ಆಗಿದೆ ಅಂತಲೂ ವಿಚಾರಿಸಿ ಮತ್ತು ನಾವು ಹೊರಟ್ವಿ ಶಾಪ್ ಹತ್ರ. ಹೋಗ್ತಿರ್ಬೇಕಾದ್ರೆ ವೇಲಿ ಒಂದು ನನ್ನ ಮಗಳು ವಿಡಿಯೋ ಮಾಡ್ಕೊಂಡಿದ್ದಾಳೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ರಿಂಗ್ ರೋಡು. ಸೊ ಅಲ್ಲಿದ್ದು ಒಂದು ವಿಡಿಯೋ ಮಾಡ್ಕೊ ಅಂತ ಹೇಳಿ ಹೇಳಿದೆ ನಾನು, ಅದನ್ನು ವಿಡಿಯೋ ಮಾಡ್ಕೊಂಡಿದ್ದಾಳೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡ್ತಿರ್ಬೋದು ನೀವು ಹೇಗೆ ಕಾಣ್ತಿದೆ ಅಂತೇಳಿ. ಹೊಸ ಶಾಪಿಗೆ ಹೋದೆ, ಎಲ್ಲ ಮುಗಿಸ್ಕೊಂಡು ಹೋಗಿ ಇಲ್ಲಿ ನೋಡಿದ್ರೆ ನಮ್ಮ ಹರು ಮತ್ತು ಹಬಿ ಇಬ್ಬರು ಡೀಪಾಗಿ ಮೊಬೈಲ್ ನೋಡ್ತಾಯಿದ್ರು. ಮತ್ತೆ ಗೈಸ್ ಸಿಟಿಗೆ ಹೋಗಿದ್ದು ಬಂದು ಹೊಸ ಶಾಪಿಗೆ ಹೋಗಿದ್ದು, ನಂತರ ಹಳೆ ಶಾಪ್ ಹತ್ರ ಮತ್ತೆ ಬಂದೆ. ನೋಡಿ ನಮ್ಮ ಜುಬೇರ್ ಏನು ಮಾಡ್ತಿದ್ದಾನೆ ಅಂತ ಹೇಳಿ.
Hi guys.
ಅಷ್ಟೇ, ಬೆಳಗ್ಗೆನೇ ಹಾಯ್ ಮಾಡಿದ್ಯಾ, ಇವಾಗ ಮಾತಾಡ್ಸು.
ಕಾಫಿ ಆಯ್ತಾ? ಈಗ ಸಂಜೆ ಸಂಜೆ ಈವ್ನಿಂಗು.
ಸಂಜೆ ಹಾಯ್ ಇದು. ಕಾಫಿ ಆಯ್ತಾ ಅಂತ ಕೇಳ್ತಿದ್ದಾನೆ. ಕಾಫಿ ಯಾರ್ಯಾರ್ದು ಆಗಿದೆ? ನಾವು ಟೈಮ್ ಬಂದು 7:46. ಯಾರ್ಯಾರ್ದಾಗಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜುಬೇರ್ ಆ್ಯಕ್ಚುಲಿ ಶರ್ಟ್ಸ್ ಎಲ್ಲ ಜೋಡಿಸ್ತಿದ್ದಾನೆ. ಅಂದರೆ ಶರ್ಟ್ಸ್ ಆಲ್ಮೋಸ್ಟ್ ಜೋಡಿಸ್ದಂಗೆ ಇರುತ್ತೆ, ಬಟ್ ಸ್ವಲ್ಪ ಎಳ್ದು ಎಳ್ದು ಮುಂದೆ ಹಿಂದೆ ಮಾಡಿಬಿಟ್ಟಿರ್ತಾರೆ. ಅದನ್ನೆಲ್ಲ ಅವನು ಒಂದೇ ಲೆವೆಲ್ಗೆ ಜೋಡಿಸ್ಕೊತಾನೆ, ಅದನ್ನು ರೆಡಿ ಮಾಡ್ಕೊತಿದ್ದಾನೆ. ಜುಬೇರ್, ಮತ್ತೆ ಇನ್ನೇನು ಸಮಾಚಾರ ಹೇಳು ವ್ಯೂವರ್ಸ್ ಜೊತೆ.
ಸಮಾಚಾರ ಎಲ್ಲ ನಮ್ಮ ವ್ಯೂವರ್ಸ್ ಹೇಳ್ಬೇಕು, ಹೊಸ ವರ್ಷ ಹೆಂಗ್ ನಡೀತಿದೆ, ಹಳೆ ವರ್ಷ ಹೆಂಗ್ ನಡೀತು, ಈಗ ಹೊಸ ವರ್ಷದಲ್ಲಿ
2024 ಹೇಗಿತ್ತು, 2025 ತುಂಬ ಚೆನ್ನಾಗಿರಲಿ ಎಲ್ಲರಿಗೂ ಅಂತ ಬಯಸ್ತೀವಿ.
ಏನು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿದ್ರು 2024ರಲ್ಲಿ, ಅದು 25ಲ್ಲಿ ಎಲ್ಲ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಆಗಲಿ, ಸಕ್ಸಸ್ ಆಗಲಿ ಅಂತ ಹೇಳ್ತೀನಿ.
ನೋಡಿ ನಮ್ಮ ಜುಬೇರ್ ಯಾವ ಥರ ಒಳ್ಳೆ ಮನಸ್ಸಲ್ಲಿ ನಿಮಗೆಲ್ಲ ಒಳ್ಳೇದನ್ನೇ ಬಯಸ್ತಿದ್ದಾನೆ.
ಓಕೆ ಗೈಸ್, ಇವತ್ತಿನ ವಿಡಿಯೋ ಇಷ್ಟಿತ್ತು. ನಾನಿವಾಗ ಅಂದರೆ ವಿಡಿಯೋನ ಎಂಡ್ ಮಾಡೋ ಸಮಯ ಆಗಿದೆ. ಅಂದರೆ ಇನ್ನೇನು ನಾನು ಸ್ವಲ್ಪ ಹೊತ್ತು ಶಾಪಲ್ಲಿದ್ದು 10ವರೆಗೆ ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ಊಟ ಎಲ್ಲ ಮಾಡಿ ಮಲಗ್ತೀನಿ, ಅಷ್ಟೇ ಇರುತ್ತೆ ಇವತ್ತು. ಸೊ ನಮ್ಮ ಚಂದು ಸಪೋರ್ಟ್ ಅವ್ರು ಬರ್ತಿದ್ದಾರೆ, ಬಾರೋ. ಓ, ಯಾವ ಸ್ಟೈಲಲ್ಲಿ ಬಂದ್ರು
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನೋಡಿ ಗೈಸ್, ಇವರಂದ್ರೆ ಒಂಥರ ಕ್ವಾಟ್ಲೆ.
ವಿಡಿಯೋ ಮಾಡ್ಬಿಡಪ್ಪ. ಸುಮ್ಮನೆ ಡೌ ಮಾಡ್ತೀನಿ ಅಂತ.
ಡೌ ಡೌ ಡೌ. ಏನಪ್ಪ ನಿಜವಾಗ್ಲೂ ಲೋ, ನೀನು ಬಡವ ಅಂದರೆ ಯಪ್ಪ ಊರೇ ಉಲ್ಟಾ ಆಗ್ಬಿಡುತ್ತೆ.
ಬಡವ ಆಗ್ಬಿಟ್ಟಿದ್ದೀನಿ ಈ ತಿಂಗಳು. ಸೀದಾಗ ಏನಾಗಿದ್ದು ಬಕ್ಕಾತಾಗ ಉಲ್ಟಾಲಿ ಅತಿ.
ಅದೇ.
ನಾವು ಕೊಟ್ಟಿರೋ ದೇಶ ಇದು.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಕೊಂಡು ಹಾಕೊಂಡು ಬೆಳೆಸಿ.
ಹಾಂ, ಓಕೆ ಓಕೆ, ಪರವಾಗಿಲ್ಲ, thank you.
Bye bye, tata, good bye, Gaya.